ಕಚೇರಿನಲ್ಲಿ ಧುವೆ ಇರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳ ನಡುವೆ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಬೆಳಗ್ಗೆಯಿಂದ ಮನೆಯಲ್ಲೇ ಪ್ರಾರಂಭ ಆಗಿದೆ ಕಾರ್ಯಕರ್ತರುಗಳ ಅಹವಾಲುಗಳಿರ್ಬೋದು ಮತ್ತು ಕೆಲವು ಸಂಘಟನೆಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಸಭೆ ಕರೆದಿತ್ತು ಸರಿಗಾಗಿ ನಿನ್ನೆ ಗಲಭೆ ಜಾಗಕ್ಕೆ ಹೋಗಿ ವಿಸಿಟ್ ಎಲ್ಲ ಮಾಡಿದ್ದಾರೆ ಡಿ ಕೆ ಅವರು ಒಂದು ಮಾತಾಡಿದರೆ ಈ ಘಟನೆ ಹಿಂದೆ ಕುಮಾರ್ ಕಮ್ಯರು ಕೈವಾಡ ಇದೆ ಅಂತ ಹೇಳ್ತಿದ್ದಾರೆ ಅವ್ರ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ಗೊತ್ತಿಲ್ವೇ ನಿಮಗೆ ಡಿ ಕೆ ಸುರೇಶ್ ಅವರ ಅವರು ಬಂದಂಥ ಮಾರ್ಗವೇ ಎಲ್ಲರಿಗೂ ಜಗಜ್ಜಾಹಿರ ಅಣ್ಣ ತಮ್ಮಂದರು ಯಾವ ಮಾರ್ಗದಲ್ಲಿ ಬಂದಿದ್ದಾರೆ ಯಾರ್ಯಾರಿಗೆ ಯಾವ್ಯಾವಾಗ ಧಮಕಿ ಹಾಕಿ ಯಾರ್ಯಾರ ಆಸ್ತಿಗಳು ಲೂಟಿ ಮಾಡ್ತಾರೆ ಇದೆಲ್ಲ ಜಗಜ್ಜಾ ಇರ ಅಂಥವ್ರಿಗೆ ನಾನು ಹೇಳಿಕೆ ಕೊಡಬೇಕಾ ನಾನು ವಾರಕ್ಕೊಂದ್ಸಲ ಬರೋದು ಜ ಗಲಾಟೆ ಮಾಡಿಸ್ ಬರ್ತಿದ್ದೀನಿ ಗಲಾಟೆ ಸರಿ ಮಾಡೋಕ್ಕೆ ಹೋಗಿದ್ದೀನಿ ನೆನೆ ನಾನು ಏನು ಸಂದೇಶ ಕೊಟ್ಟಿದ್ದೀನಿ ನಾನು ನಿನ್ನೆ ಮಂಡ್ಯ ಜಿಲ್ಲೆಯಲ್ಲಿ ನಾಡಿನ ಜನತೆಗೆ ಕೊಟ್ಟಿರೋ ಸಂದೇಶ ಈ ಕೆಲವು ಪಕ್ಷಗಳ ಓಲೈಕೆ ರಾಜಕಾರಣ ಇದೆಯಲ್ಲ ಅದಕ್ಕೆ ಬರಲಾಗಬೇಡಿ ಅಂತ ಹೇಳಿದೆ ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಕುವೆಂಪು ಅವರು ಕೊಟ್ಟಿರತಕ್ಕಂಥ ಒಂದು ಸಂದೇಶ ಅದು ನಮ್ಮ ನಾಡಿನ ಜನತೆಗೆ ಈ ಸರ್ವ ಜನಾಂಗದ ಶಾಂತಿಯ ತೋಟ ನೆಮ್ಮದಿಯಿಂದ ಇರಬೇಕು ಎಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ ಎಲ್ಲ ಅಣ್ಣ ತಮ್ಮದ್ರ ಥರ ಬದುಕಬೇಕು ಅನ್ನೋದನ್ನು ನೆನ್ನೆಯೂ ಸಹ ನಾಡಿನ ಜನತೆಗೆ ಮಧ್ಯಮದ ಸ್ನೇಹಿತರ ಮುಖಾಂತರ ಹೇಳಿದ್ದೇನೆ ಅಲ್ಲಿ ನಾನು ಬೆಂಕಿ ಹಚ್ಚಕ್ಕೆ ಹೋಗಿದ್ದೆ ಅದರಿಂದ ಬೆಂಕಿ ಪಡುವೆ ಇಲ್ಲದೆ ಬೆಂಕಿಗೆ ಇರ್ತೀನಿ ಅಂತಲ್ಲ ನಾನು ನಮ್ಮ ಸ್ನೇಹಿತರು ಪಾಪ ನಮಗೆ ಅದು ಬಿಟ್ಟರೆ ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ವಂತಲ್ಲ ಮಾಗಡಿ ಅಭಿವೃದ್ಧಿ ಬಗ್ಗೆ ಅವರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾಗಿಲ್ಲ ಮಾಗಡಿ ಜನ ಕೊಡ್ತಾರೆ ನನಗೆ ನಾನು ಏನು ಮಾಡಿದ್ದೇನೆ ಅಂತಕ್ಕಂಥ ಒಂದು ಭಾಗ ಇವ್ರಿಗೆ ಸರ್ಟಿಫಿಕೇಟ್ ಯಾರು ಕೊಟ್ಟರೆ ಹೇಳಿ ಮಾಗಡಿನಲ್ಲಿ ಎರಡು ಸಾವಿರದ ಒಂಬತ್ತಿಂದ ಎರಡು ಸಾವಿರದ ಹದಿಮೂರು ಸುಮಾರು ಆರುನೂರು ಕೋಟಿ ಕೆಲಸನೇ ಮಾಡಿದೆ ಕಳ್ಳ ಬಿಲ್ ಮಾಡಿ ದುಡ್ಡನ್ನು ಲೂಟಿಯಾಗಿದೆ ಅಂತೇಳಿ ವಿಧಾನಸಭೆಯಲ್ಲಿ ಗಲಾಟೆ ಮಾಡಿದವರು ಯಾರು ನನ್ನ ಕರ್ಕೊಂಡೋಗಿ ಭಾಷಣ ಮಾಡಿಸೋರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವರತ್ತೆ ಹೇಳಿದ್ದು ಯಾತಿಗೆ ಮುಚ್ಚಾಕ್ದ್ರದ ಮಾಗಡಿಗೆ ನಡೆದಂಥ ಅಕ್ರಮನ ಯಾರು ಮುಚ್ಚಾಕ್ದೋರು ಇವರೆಲ್ಲ ನನ್ನ ಬಗ್ಗೆ ಚರ್ಚೆ ಮಾಡ್ಯಾರ ಏನು ಮಾಡೋಕ್ಕಾಯ್ತು ಇದನ್ನು ನೋಡ್ಬೇಕು ನಾವು ಅಂದರೆ ಇವ್ರು ಚೆನ್ನಾಗಿ ನಾಗಮಂಗ್ಳಕ್ಕೆ ಹೋಗಿ ಸಹಿಸೋಕಾಗ್ದು ಈ ರೀತಿ ಹೇಳ್ತಾ ಇದ್ರೆ ಅಂತಾರೆ ನಾನು ಕರ್ನಾಟಕಕ್ಕೆ ಬಂದರೆ ಸಹಿಸಲ್ಲ ಇಲ್ಲಿ ಇದು ನನ್ನ ಪರಿಸ್ಥಿತಿ ನನ್ನ ನನ್ನ ಮುಖ ನೋಡ್ತಿದ್ದಾಗೇನೆ ನನ್ನ ಹೆಸರುನಾದರೂ ಬರ್ತಿದ್ದಂಗೆ ಅಯ್ಯೋ ಮುಗದೆ ಹೋದ ಮುಗ್ದೇ ಹೋದಾ ಅಂತ ಅನ್ಕೊಂಡಿದ್ದು ಏನಪ್ಪ ಕೇಂದ್ರದಲ್ಲಿ ಮಂತ್ರಿ ಆಗ್ಬಿಟ್ಟಲ್ಲ ಮತ್ತೆ ಈ ಒಂದು ನೋವಿದೆಯಲ್ಲ ಅವ್ರದ್ದು ಆ ನೋವು ನಾನು ಔಷಧಿಯಲ್ಲಿಂದು ಕೊಡಲಿ ಔಷಧಿ ಕೊಡೋಕೆ ಸಾಧ್ಯ ಇಲ್ಲ ಅದಕ್ಕೆ ಚುನಾವಣೆ ಅಂತ ಹೋಗ್ತಾ ಇದಾರೆ ಕುಮಾರಸ್ವಾಮಿ ಈಗ ಅಂತ ಹೇಳಿ ಇಲ್ಲಿಗೆ ನಾಗಮಂಗ್ಲಕ್ಕೆ ಚನ್ನಪಟ್ಟಣದ ಚುನಾವಣೆಗೂ ನಾಗಮಂಗ್ಲಕ್ಕೂ ಹೋಗೋಕ್ಕೂ ಸಂಬಂಧ ಏನು ನನಗೆ ಬೆಂಕಿ ಅಲ್ಲಿ ಆದಂಥ ಘಟನೆಗೋಸ್ಕರ ಹೋಗಿದ್ದೀನಿ ಜನಕ್ಕೆ ಒಂದು ಶಾಂತಿ ಹೇಳಿ ಆ ಹೋಗಲಿ ನಾನು ಏನಾದರೂ ಅಲ್ಲಿ ಹೋದನಲ್ಲ ಯಾವುದರ ಒಂದು ಸಮಾಜ ಓಲೈಸ್ಕೊಂಬಂದನಾ ಎರಡೂ ಸಮಾಜಗಳಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಸ್ಥಳ ಪರಿಶೀಲನೆ ಮಾಡಿ ಎರಡೂ ಸಮಾಜದಲ್ಲಾಗಿರ್ತಕ್ಕಂಥ ಒಂದು ನಷ್ಟಗಳಿಗೆ ಪರಿಹಾರ ಕೊಟ್ಟು ಬಂದೆ ನಾನು ಯಾವುದೋ ಒಂದು ಸಮಾಜ ಓಲೈಸಿ ಹೋಗಲಿಲ್ಲ ನಮ್ಮವ್ರು ಅದನ್ನೇ ಹೇಳ್ತಾರೆ ಈಗ ನಮ್ಮ ಕುಮಾರಣ್ಣಿಗೆ ಇನ್ನೂ ಬುದ್ಧಿ ಬರಲಿಲ್ಲ ಜಾತಿಗೆ ನಂಬ್ತಾರೆ ಅಂತ ಹೇಳಿ ಆದರೆ ನಾನಿರ್ತಕ್ಕಂಥದ್ದು ಇದೇನೋ ಜಾತಿ ದೇರ ಹೇಳೋರಲ್ಲ ನಾನು ಕೆಲವು ಉತ್ತರ ಕೂಡ ಆ ಮಟ್ಟಕ್ಕೆ ಇಳಿಲು ಬಾರದು ನಾನು ಆದರೆ ಒಂದು ನಾಡಿನ ಜನತೆಗೆ ಹೇಳ್ತೇನೆ ಕೈ ಜೋಡಿಸಿ ಮನವಿ ಮಾಡ್ತೇನೆ ನೆಮ್ಮದಿ ಒಂದು ಭಾಗ ಇಂಥ ವ್ಯಕ್ತಿಗಳನ್ನು ಎಚ್ಚರಿಕೆಯಿಂದ ಗಮನಿಸಿ ಈ ರಾಜ್ಯ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಈ ರಾಜ್ಯ ಒಂದು ಶಾಂತವಾದಂಥ ರಾಜ್ಯ ಅಷ್ಟೇ ಅಲ್ಲ ಅತ್ಯಂತ ಪ್ರಗತಿಪರವಾದಂಥ ರಾಜ್ಯ ಇದು ಪ್ರಗತಿಪರವಾದಂಥ ರಾಜ್ಯ ಪಾಪ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ ರೈತರು ಮಕ್ಕಳು ರೈತರು ಮಕ್ಕಳು ಅಂತಾರೆ ಏನು ಮಾಡಿದ್ರು ರೈತರಿಗೆ ಅಂತ ಹೇಳ್ತಾರೆ ರೈತರು ಮನ್ನಾ ಮಾಡಿದ್ದು ನೀವು ಮಾಡಿದ್ರು ಕುಮಾರಸ್ವಾಮಿ ಮಾಡಿದ್ರು ಇವತ್ತು ಹಲವಾರು ನೀರಾವರಿ ಯೋಜನೆಗಳು ನೆನಗುದಿಗೆ ಬಿದ್ದಿತ್ತು ಆ ಕರ್ನಾಟಕ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಒಂದು ಶಕ್ತಿ ಕೊಟ್ಟವ್ರು ಯಾರು ಸನ್ಮಾನ್ಯ ದೇವೇಗೌಡರು ಕೊಟ್ಟಿದ್ದು ಪ್ರಧಾನಮಂತ್ರಿಯಾದ ಮೊದಲನೇ ಸೈನ್ ಹಾಕಿದ್ದೆ ಕಾಂಗ್ರೆಸ್ ಸರ್ಕಾರದಲ್ಲಿ ರಸಗೊಬ್ಬರದ ಬೆಲೆ ಏರಿಕೆ ಮಾಡಿದರು ನರಸಿಂಗರಾವ್ ಮನಮೋಹನ್ ಸಿಂಗ್ ಅವರು ಆ ಬೆಲೆ ಏರಿಕೆಯನ್ನು ಕಡಿತಗೊಳಿಸಿ ರೈತನಿಗೆ ಸಬ್ಸಿಡಿ ಕೊಟ್ಟು ರಸಗೊಬ್ಬರ ಕೊಡ್ತಕ್ಕಂಥ ಮೊದಲನೇ ಸಹಿ ಪ್ರಧಾನಮಂತ್ರಿಯಾಗಿ ದೇವೇಗೌಡರು ಸೈನ್ ಹಾಕಿರ್ತಕ್ಕಂಥದ್ದು ಯಾವುದೋ ಎರಡು ರೂಪಾಯಿನ ಕೊಡೋದಕ್ಕೇನೆ ಒಂದೊಂದು ವರ್ಷ ತಗೋತಾಯಿದ್ದೀರಿ ಪ್ರೋತ್ಸಾಹಧನ ನಾನೇ ಕೊಟ್ಟಿದ್ದು ಈ ಪ್ರೋತ್ಸಾಹಧನದ ಚಿಂತನೆಯನ್ನು ಮಾಡಿದ್ದು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಎರಡು ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ತಂದಿದ್ದರು ಹಾಲು ಉತ್ಪಾದಕರಿಗೆ ಅದು ಐದು ರೂಪಾಯಿಗೆ ಹೋಗಿತ್ತು ನಾನು ಮುಖ್ಯಮಂತ್ರಿ ಆದಾಗ ಎರಡನೇ ಬಾರಿ ಆರು ರೂಪಾಯಿ ಮಾಡಬೇಕು ಅಂತ ಹೋದೆ ಆರು ರೂಪಾಯಿಗೆ ನಾನು ತೀರ್ಮಾನ ತಗೊಂಡಿದ್ದನ್ನು ಇಂಪ್ಲಿಮೆಂಟ್ ಮಾಡಿದೆ ಸರ್ಕಾರ ತೆಗಿಲಿಕ್ಕೆ ಕಾರಣ ಯಾರು ಇವರಿಂದ ಹೇಳಿಸ್ಕೋಬೇಕಾ ರೈತರಿಗೆ ಏನು ಮಾಡಬೇಕು ಅಂತ ಹೇಳಿ ಏನು ಮಾಡೋರು ನೋಡಿಲ್ವ ರೈತರಿಗೆ ಮೈಸೂರಲ್ಲೇ ನೋಡ್ತಾ ಇಲ್ವಾ ಈಗ ಮೈಸೂರಿನಲ್ಲೇ ಇದು ಒಂದು ಪ್ರಕರಣ ಇರಲಿ ಈ ಹದಿನೈದು ಸೇಟಿಂದು ಇವರೊಂದು ಮನೆ ಕಟ್ಟಿದ್ರಲ್ಲ ಡೆಪ್ಟಿ ಸಿ ಎಮ್ ಆಗಿ ಯಾರ ಜಾಗದಲ್ಲಿ ಮನೆ ಕಟ್ಟಿದ್ರಿ ಸ್ವಾಮಿ ಅದು ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ ಯಾರೋ ಒಬ್ಬ ದಲಿತನ ಸಿ ಐ ಟಿ ಬಿನಲ್ಲಿ ಅಲರ್ಟ್ ಆದಂತ ಕೂಡ ಸೈಟ್ ನಲ್ಲಿ ಹೋಗಿ ಮನೆ ಕಟ್ಟಿದ್ದಾರೆ ಯಾರು ಇದು ಒಂದಲ್ಲ ಮೊನ್ನೆ ಹದಿನೈದು ಸೈಟ್ ತಗೊಂಡಿರೋದಲ್ಲ ನಿಮ್ಮದು ನಿಮ್ಮದು ಸೀರೀಸ್ ಆಫ್ ಇದೆ ಮೈಸೂರಿನಲ್ಲಿ ಪಾಪ ಯಾರೋ ದಲಿತನಿಗೆ ಹ್ಯಾಂಡಿಕ್ಯಾಪ್ ಅವನು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ದುಡ್ಡು ತಗೊಂಡು ಕಟ್ಟಿಸ್ಕೊಂಡು ಮೂಡದಲ್ಲಿ ಆ ಸೈಟ್ ಅಲಾಟ್ ಮಾಡಿದರೆ ಆ ಒಬ್ಬ ಹ್ಯಾಂಡಿಕ್ಯಾಪ್ಗೆ ಆ ಜಾಗದಲ್ಲಿ ಯಾವುದೋ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸಾಕಮ್ಮನ ಹೆಸರಲ್ಲಿ ಹತ್ತು ಸಾವಿರ ಹತ್ತು ಸಾವಿರ ಸ್ಕ್ವೇರ್ ಫೀಟನ್ನ ಸಾಕಮ್ಮನಿಂದ ತಗೊಂಡು ಮನೆ ಕಟ್ಟು ಆಮೇಲೆ ಪಾಪ ಅವ್ನು ಯಾರೋ ಬಂದು ನೋಡಿದ್ದೀನಿ ನನ್ನ ಸೈಟಲ್ಲಿ ಯಾರೋ ಮನೆ ಕಟ್ಬಿಟ್ಟವರಲ್ಲ ಅಂತೇಳಿ ನಡೀತಲ್ಲ ಜನ ಮರೆತಿರ್ಬೋದು ಕುಮಾರಸ್ವಾಮಿ ಈಗಲೂ ಡಾಕ್ಯುಮೆಂಟ್ ಇದೆ ನಂದು ಅದೆಂಥದ್ದು ತೆರೆದು ಪುಸ್ತಕ ತೆರೆದು ಪುಸ್ತಕ ಪದೇ ಪದೇ ಹೇಳ್ತಾರೆ ಅದು ತೆಗೀರಿ ಯಾರಿಗೆ ಸೇಲ್ ಮಾಡಿದಾರೆ ಆಮೇಲೆ ಸಮಯ ಆಗ ಪಂಚಾಯಿತಿಗಳು ಮಾಡ್ಕಂಡ್ರಲ್ಲ ಮಾರಿದ್ದಾರ್ಗದನ್ನ ಇನ್ನೂ ಅದು ಇನ್ನೂ ಯಾರ ಕೈಲಿದೆ ಅದು ಸುಮ್ಮನೆ ಹೆಸ್ರಿಗೆ ಮಾರಾಟ ತೋರಿಸ್ಕೊಂಡವ್ರೆ ಅದು ತೆಗೆದ್ರೆ ಅದು ಇನ್ನೊಂದು ದೊಡ್ಡ ಒಂದು ಶುರುವಾಗುತ್ತೆ ರಾಮಾಯಣ ಮಾತಾಡೋಣ ಬನ್ನಿ ದರ ಧರಕೆ ಮಾಡಬೇಕು ಅದೇ ಹೆಂಗೆ ಅಂದರೆ ಯಾರು ಯಾರು ತಲೋ ಕಿತ್ಕೊಂಡು ಯಾರಿಗೋ ದಾನ ಮಾಡಿದ್ರು ಅಂತಾರೆ ನೋಡಿ ಆ ಕಥೆ ಇದೆ ಇದು ಗ್ರಾಹಕರ ಮೇಲೆ ಹೊರೆ ಉರೆಸಿ ಈಗಲಿ ಕೊಡ್ತೀವಿ ಅಂತಾರೆ ರೈತನ ಹೆಸರಿನಲ್ಲಿ ಗ್ರಾಹಕರಿಗೆ ಬೆಲೆ ಏರಿಕೆ ಮಾಡ್ತಾರೆ ರೈತನಿಗೆ ಪ್ರತಿಯೊಂದು ಇವತ್ತು ನಮ್ಮ ಹಾಲು ಉತ್ಪಾದಕರ ಸಂಘದಲ್ಲಿ ಜಿಲ್ಲೆಗಳಲ್ಲಿ ಒಂದೂವರೆ ರೂಪಾಯಿ ಎರಡು ರೂಪಾಯಿ ಕಡಿಮೆ ಮಾಡಿದಿರಲ್ಲ ಯಾಕೆ ಕಡಿಮೆ ಮಾಡಿದ್ರಿ ಯಾವ್ಯಾವ ಆಲೋತ್ಪಾದಕ ಸಂಘದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದ್ದೀರಲ್ಲ ರೈತನಿಗೆ ಅಲ್ಲಿಂದ ಗ್ರಾಹಕರಿಗೆ ನಾವು ಬೆಲೆ ಏರಿಕೆ ಮಾಡಿ ರೈತನಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ ದುಡ್ಡನ್ನ ಈಗ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೇ ಸಡ ಕಡಿತ ಮಾಡಿದ್ರೆ ರೈತನಿಗೆ ಕೊಡೋದನ್ನ ಪಟ್ಟಿ ಇಲ್ವ ನಿಮ್ಮ ಹತ್ರ ರೈತನ ಹೆಸರಿನಲ್ಲಿ ಗ್ರಾಹಕರಿಗೂ ಹೊರೆ ಹೊಡಿಸಿ ರೈತಿನ ಕೊಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡು ರೈತರಿಗೂ ಇಲ್ಲ ಕಡೆ ಗ್ರಾಹಕರಿಗೂ ಇಲ್ಲ ದುಡ್ಡು ಸರ್ಕಾರ ವಸೂಲಿ ಮಾಡೋದು ಇದು ನಿಮಗೆ ಒಂದು ಹವ್ಯಾಸ ಈಗಿಷನ್ ಅವರೇ ಕೇಳಿ ಅವ್ರನ್ನ ಅದು ಏನು ಅಂತ ಒಂದು ಸಲ ಜನ ಕೇಳಿ ಕೇಳಿ ಥರದ ಪುಸ್ತಕ ಇದೆಯಲ್ಲ ಅವ್ರದ್ದು ಅದು ಯಾವುದೋ ಒಂದು ಪಾಪ ದಲಿತರದ್ದು ಹ್ಯಾಂಡಿ ಕ್ಯಾಪಡದು ಆ ಸೈಟಲ್ಲಿ ಒತ್ತುವರಿ ಮಾಡಿ ಮನೆ ಕಟ್ಟಿದ್ರಲ್ಲ ಅದು ಏನು ಅಂತ ಕೇಳಿ ಹೋಗಿ ಅವ್ರನ್ನ